ನಮಸ್ಕಾರ ವೀಕ್ಷಕರೇ, ಭಾರತಕ್ಕೆ ಮಹೋನ್ನತವಾದ ಬೆಳವಣಿಗೆ ಒಂದು ಆಗಿದೆ ಅಂತ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ಚಾಬಹಾರ್ port ಇನ್ಮುಂದೆ 10 ವರ್ಷ ನಮ್ಮ ಕೈಯಲ್ಲಿರುತ್ತೆ. ಇರಾನ್ ಚಾಬಹಾರ್ port ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ ಚಾಬಹಾರ್ port ನಮ್ಗೆ ಇಷ್ಟೊಂದು ಇಂಪಾರ್ಟೆಂಟಾ, ಇಷ್ಟೊಂದು ಆರ್ಥಿಕತೆ ಅಭಿವೃದ್ಧಿಗೆ ಚಾಬಹಾರ್ port ಹೆಲ್ಪ್ ಮಾಡುತ್ತಾ ಅಂತ. ಹಾಗಿದ್ರೆ ಕಂಪ್ಲೀಟ್ ಸುದ್ದಿ ಏನು ಅಂತ ನೋಡೋಣ. ಸೊ ಫಸ್ಟು ಕೂಡ ಚಾಬಹಾರ್ ಪೋರ್ಟನ್ನು ನಾವು ಮೇಂಟೈನ್ ಮಾಡ್ತಿದ್ವಿ, ಆದರೆ ಕಂಪ್ಲೀಟ್ ಚಾಬಹಾರ್ port ನಮ್ಮ ಹತ್ರ ಇರಲಿಲ್ಲ. ಅದರಲ್ಲಿ ಒಂದು ಟರ್ಮಿನಲ್ ಮಾತ್ರ ನಮ್ಮ ಹತ್ರ ಇತ್ತು, ಅಂದ್ರೆ ಅದನ್ನ ನಾವೇ ಕಂಟ್ರೋಲ್ ಮಾಡ್ಕೊಳ್ತಿದ್ವಿ. ನಮ್ಮ ಭಾರತ ಸರ್ಕಾರದ ಒಂದು ಕಂಪನಿ ಅದನ್ನ ಮೇಂಟೈನ್ ಮಾಡ್ತಿತ್ತು, ಆದ್ರೆ ಅದು ಪ್ರತಿ ವರ್ಷ ರಿನ್ಯೂವಲ್ ಮಾಡಬೇಕಾಗಿತ್ತು. ಇದರಿಂದ ಭಾರತ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಿತ್ತು. ಭಾರತ ಮತ್ತೆ ಇರಾನ್ ನಡುವೆ ಏನಾದರೂ ಸಂಬಂಧಗಳು ಚೆನ್ನಾಗಿಲ್ಲ ಅಂದ್ರೆ ಸೊ ಅದು ರಿನ್ಯೂವಲ್ ಆಗೋದು ತುಂಬಾ ಲೇಟ್ ಆಗ್ತಿತ್ತು. ಆದ್ರೆ ಈಗ 10 ವರ್ಷ ಇಡೀ ಚಾಬಹಾರ್ ಪೋರ್ಟ್ ಅನ್ನ ನಮ್ಮ ಭಾರತ ಲೀಸ್ಗೆ ಹಾಕೊಂಡಿದೆ. ಈ ಚಾಬಹಾರ್ ಪೋರ್ಟ್ ಅನ್ನ ಡೆವಲಪ್ ಮಾಡಿರೋದು ಕೂಡ ನಮ್ಮ ಭಾರತನೇ. ಇವಾಗ ಪಾಕಿಸ್ತಾನಲ್ಲಿ ಯಾವ ರೀತಿ ಗ್ವಾದರ್ ಪೋರ್ಟ್ ಅನ್ನ ಚೀನಾ ಡೆವಲಪ್ ಮಾಡಿದ್ಯೋ ಅದೇ ರೀತಿ ಇರಾನ್ ನಲ್ಲಿ ಚಾಬಹಾರ್ ಪೋರ್ಟ್ ಅನ್ನ ನಮ್ಮ ಭಾರತ ಡೆವಲಪ್ ಮಾಡಿದೆ. ಇದುವರೆಗೂ ಸರಿಸುಮಾರು $370 ಮಿಲಿಯನ್ ಅಷ್ಟು ಈ ಪೋರ್ಟ್ ಮೇಲೆ ಇನ್ವೆಸ್ಟ್ ಮಾಡಿದ್ವಿ. ಈಗಲೂ ಕೂಡ $120 ಬಿಲಿಯನ್ ಅನ್ನ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತ ಇರಾನ್ಗೆ ಪ್ರಾಮಿಸ್ ಮಾಡಿದೀವಿ. ಸೊ ಈ ಪೋರ್ಟ್ ಯಾಕೆ ಇಂಪಾರ್ಟೆಂಟು ಅಂತ ತಿಳ್ಕೊಳ್ಳೋಣ. ಇವಾಗ ಸಹಜವಾಗಿ ನಾವು ಭಾರತ ಏನ್ ಟ್ರೇಡ್ ಮಾಡ್ತೀವೋ ಇಡೀ ವರ್ಲ್ಡ್ ಅಲ್ಲಿ ಮೈನ್ ಆಗಿ ಸಮುದ್ರ ರೂಟನ್ನೇ ನಾವು ಜಾಸ್ತಿ ನಂಬ್ಕೊಂಡಿದೀವಿ. ಆದ್ರೆ ಸಮುದ್ರದ ರೂಟ್ ಅನ್ನೋದು ತುಂಬಾ ಲಾಂಗ್ ಡಿಸ್ಟೆನ್ಸ್. ಮೈನ್ ಆಗಿ ಇವಾಗ ರಷ್ಯಾಗೆ ಮತ್ತೆ ನಮ್ಮ ಭಾರತಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ ಕನಿಷ್ಠ 24 ದಿನಗಳಿಂದ 37 ದಿನಗಳು ಬೇಕು ರಷ್ಯಾನ ತಲುಪೋದಿಕ್ಕೆ. ಸೊ ನಾವು ಯಾವುದನ್ನು ಕೂಡ ವೇಗವಾಗಿ ರಷ್ಯಾಗೆ ತಲುಪಿಸೋದಕ್ಕೆ ಆಗೋದಿಲ್ಲ. ಅದೇ ಬೈ ಲ್ಯಾಂಡ್ ಹೋದ್ರೆ ನಮಗೆ ಈಸಿಯಾಗಿ ಕನೆಕ್ಟಿವಿಟಿ ಅನ್ನೋದು ಸಿಕ್ತಿತ್ತು. ಅದಕ್ಕೋಸ್ಕರ ಇವಾಗ ನಾವು ರಷ್ಯಾಗೆ ಹೋಗ್ಬೇಕಂದ್ರೆ ಮೈನ್ ಆಗಿ ಒಂದು ಪಾಕಿಸ್ತಾನ್, ಅಫ್ಘಾನಿಸ್ತಾನ್ ಮೇಲೆ ಹೋಗಬೇಕು ಅಥವಾ ಚೀನಾ ಮೇಲೆ ಹೋಗಬೇಕು. ಆದರೆ ನಾವು ಚೀನಾ ಮೇಲೆ ಹೋಗೋದಕ್ಕಾಗೋದಿಲ್ಲ, ತುಂಬಾ ಲಾಂಗ್ ಆಗುತ್ತೆ. ಇನ್ನೊಂದು ಕಡೆ ಪಾಕಿಸ್ತಾನ್ ಮೇಲೆ ಹೋಗೋದಕ್ಕಾಗೋದಿಲ್ಲ, ಯಾಕಂದ್ರೆ ಪಾಕಿಸ್ತಾನ್ ಮತ್ತೆ ಭಾರತದ ರಿಲೇಶನ್ಶಿಪ್ ಚೆನ್ನಾಗಿಲ್ಲ. ಸೊ ಇವಾಗ ಇರುವಂತ ನಮ್ಗೆ ಏಕೈಕ ಆಪ್ಷನ್ ಇವಾಗ ಪಾಕಿಸ್ತಾನ್ ಮೇಲೆ ಹೋದ್ರೂ ಕೂಡ ಅಷ್ಟೇ ದೂರ ಆಗುತ್ತೆ. ನಮ್ಮ ಭಾರತದ ಮುಂಬೈ ಪೋರ್ಟ್ ಇಂದ ಇರಾನ್ನ ಚಾಬಹಾರ್ ಪೋರ್ಟ್ಗೆ ನಮ್ಮ ಸರಕುಗಳನ್ನ ಕಳಿಸ್ಕೊಟ್ಟು ಅಲ್ಲಿಂದ ಥ್ರೂ ರೈಲ್ ಅಜರ್ಬೈಜಾನ್ ಹೋಗುತ್ತೆ. ಅಜರ್ಬೈಜಾನ್ ಇಂದ ಡೈರೆಕ್ಟ್ ಆಗಿ ರಷ್ಯಾಗೆ ಹೋಗುತ್ತೆ. ಅಂದ್ರೆ ಇನ್ ಮುಂದೆ ರಷ್ಯಾ ಏನಾದ್ರೂ ಬೇಕು ಅಂದ್ರೆ ಸಮುದ್ರ ಮಾರ್ಗದಿಂದಾನೇ ಕಳಿಸ್ಕೊಡ್ಬೇಕು ಅಂತ ಏನಿಲ್ಲ, ರಷ್ಯಾದ ರೈಲು ಡೈರೆಕ್ಟ್ ಆಗಿ ನಮ್ಮ ಮುಂಬೈವರೆಗೂ ಬರುತ್ತೆ. ಅಂದ್ರೆ ಮುಂಬೈಯಲ್ಲಿ ಚಾಬಹಾರ್ ಪೋರ್ಟ್ಗೆ ಬರುತ್ತೆ, ಅಲ್ಲಿಂದ ಶಿಪ್ ಅಲ್ಲಿ ನಮ್ಮ ಮುಂಬೈಗೆ ಬರುತ್ತೆ. ಸೊ ಇದರಿಂದ ಭಾರತದ ಆರ್ಥಿಕತೆಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಕೇವಲ ರಷ್ಯಾ ಅಂತಲ್ಲ, ಅಫ್ಘಾನಿಸ್ತಾನ ಆಗಿರ್ಬೋದು ಅಥವಾ ಸೆಂಟ್ರಲ್ ಏಷ್ಯಾ ಆಗಿರ್ಬೋದು ಅಥವಾ ಯುರೋಪ್ ಎಲ್ಲ ದೇಶಗಳಿಗೂ ಕೂಡ ನಾವು ಈಸಿಯಾಗಿ ಇನ್ಮುಂದೆ ಸರಕುಗಳನ್ನು ಕಳಿಸ್ಕೊಡ್ಬೋದು. ಯಾಕಂದ್ರೆ ಚಾಬಹಾರ್ ಪೋರ್ಟ್ ಕೂಡ ಇನ್ಮುಂದೆ ನಮ್ಮದೇ. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ ಈ ಸಿಯೋಸ್ ಕೆನಾಲ್ ಏನಿದೆಯೋ ಅಲ್ಲಿ ನಾವು ಇಷ್ಟು ದಿನ ಅದ್ರ ಮೇಲೆ ತುಂಬಾ ಡಿಪೆಂಡ್ ಆಗಿದ್ವಿ. ಸೊ ಈಗ ಈ ಚಾಬಹಾರ್ ಪೋರ್ಟ್ ನ ಮೂಲಕ ಅದನ್ನು ಕೂಡ ನಾವು ಅವಾಯ್ಡ್ ಮಾಡ್ಬೋದು. ಮತ್ತೆ ಈ ಸಮುದ್ರ ಮಾರ್ಗಗಳಲ್ಲಿ ಹಲವಾರು ಸೊಮಾಲಿಯಾ ಪೈರೇಟ್ಸ್ ಅವರು ಅಟ್ಯಾಕ್ ಮಾಡ್ತಾರೆ ಅಥವಾ ಯೆಮೆನ್ ಹೌತೀಸ್ ರೆಬಲ್ ಅವರು ಅಟ್ಯಾಕ್ ಮಾಡ್ತಾರೆ. ಆದ್ರೆ ಭಾರತ ಮತ್ತೆ ಇರಾನ್ ನಡುವೆ ಏನಿದು ಚಾಬಹಾರ್ ಪೋರ್ಟ್ ಡೀಲ್ ಆಗಿದೆಯೋ ಇದು ಯಾವುದೇ ರೀತಿಯಾದ ಅಟ್ಯಾಕ್ಗಳಾಗುವಂತ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾ ಕಡಿಮೆ ಇರುತ್ತೆ ಅನ್ನೋದಕ್ಕಿಂತ ಇರೋದೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಎರಡು ದೇಶಗಳಿಗೆ ಪಾಕಿಸ್ತಾನ ಅವರ ಪಕ್ಕದಲ್ಲೇ ಇದ್ರು ಕೂಡ ಪಾಕಿಸ್ತಾನ ಅವರು ಸಮುದ್ರ ಮಾರ್ಗದ ಮೂಲಕ ಯಾವುದೇ ಶಿಪ್ಗಳ ಮೇಲೆ ಅಟ್ಯಾಕ್ ಮಾಡೋದಿಲ್ಲ. ಸೊ ಇದರಿಂದ ಭಾರತದ ಆರ್ಥಿಕತೆಗೆ ತುಂಬಾ ಅಂದ್ರೆ ತುಂಬಾ ದೊಡ್ಡ ಅಡ್ವಾಂಟೇಜ್ ಇದೆ ಅಂತ ಹೇಳ್ಬೋದು. ಇಡೀ ವಿಶ್ವಕ್ಕೆ ಈ ಭಾರತದ ಸರಕುಗಳನ್ನ ಈಸಿಯಾಗಿ ಈ ಚಾಬಹಾರ್ ಪೋರ್ಟ್ ಮೂಲಕ ಕಳಿಸ್ಕೋಬಹುದು. ಮತ್ತೆ ಇದು ಕೇವಲ 10 ವರ್ಷ ಅಂತಲ್ಲ, 100 ವರ್ಷಕ್ಕೂ ಕೂಡ ಇದು ಆಟೋ ರಿನ್ಯೂವಲ್ ಆಗ್ತಿರುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಭಾರತ ಮತ್ತೆ ಇರಾನ್ ನಡುವೆ ಇರುವಂಥ ರಿಲೇಷನ್ಶಿಪ್ ಅನ್ನೋದು ಹಾಳಾಗಬಾರ್ದು. ಏನೇ ಆಗಲಿ, ಈ ಚಾಬಹಾರ್ ಪೋರ್ಟನ್ನು ಭಾರತ ಲೀಸ್ಗೆ ಹಾಕೊಂಡಿರೋದ್ರ ಬಗ್ಗೆ ಪಾಕಿಸ್ತಾನ್ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಿದೆ, ಚೀನಾ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಿದೆ, ಅವರಿಬ್ಬರು ಈ ಕಡೆ ಅಮೆರಿಕ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಿದೆ. ಯಾಕಂದರೆ ಎಲ್ಲ ಕೂಡ ಭಾರತದ ಡೆವಲಪ್ಮೆಂಟನ್ನು ನೋಡೋಕ್ಕಾಗ್ತಿಲ್ಲ. ಏನೇ ಆಗಲಿ, ನಿಮ್ಮ ಪ್ರಕಾರ ಏನು ಹೇಳ್ತೀರಾ? ಚಾಬಹಾರ್ ಪೋರ್ಟನ್ನು ಲೀಸ್ಗೆ ಹಾಕೊಂಡಿರೋದು ಭಾರತದ ಆರ್ಥಿಕತೆಗೆ ಈ ಚಾಬಹಾರ್ ಪೋರ್ಟ್ ದೊಡ್ಡ ಕೊಡುಗೆಯನ್ನು ಕೊಡುತ್ತಾ? ನಿಮ್ಗೇನು ಅನಿಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೆಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.